ಶ್ರೀ ಗುರುಭ್ಯೋ ನಮಃ. ಓಂ ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯ ನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ಭಾರತಮೃತಂ ಜಗತ್ಪಿಬತಿ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 284ನೆಯ ಭಾಗ. ಧರ್ಮರಾಯನ ಮಾತುಗಳನ್ನು ಕೇಳಿದ ಶ್ರೀಕೃಷ್ಣನು, ರಾಜನೇ, ಇವನಿಗೆ ಯೋಗ್ಯಳಾದ ಪತ್ನಿಯಾಗುವ ಶುಭಾಂಗಿನಿಯೊಬ್ಬಳು ನನ್ನ ದೃಷ್ಟಿಯಲ್ಲಿರುವಳು. ಅವಳು ಪ್ರಾಗ್ಜ್ಯೋತಿಷಪುರದ ರಾಕ್ಷಸೇಂದ್ರನೂ ಅಮಿತ ಪರಾಕ್ರಮಿಯೂ ಆದ ಮುರುದಾನವನ ಪುತ್ರಿ. ಅವನು ನರಕಾಸುರನಿಗೆ ಪ್ರಾಣಪ್ರಿಯನಾದ ಸ್ನೇಹಿತನಾಗಿದ್ದನು. ಪಾಶ ದುರ್ಗಗಳಿಂದ ಅಜೇಯನಾಗಿದ್ದ ಮುರು ಮತ್ತು ನರಕಾಸುರರು ದುಷ್ಟರೂ ದುರಾಚಾರಿಯರೂ ಆಗಿದ್ದರಿಂದ ನನ್ನಿಂದ ಸಂಹರಿಸಲ್ಪಟ್ಟ ವಿಷಯ ನಿನಗೆ ತಿಳಿದಿದೆ. ಮುರುದಾನವನ ವಧೆಯ ನಂತರ ರೊಚ್ಚಿಗೆದ್ದ ಅವನ ಮಗಳು ಕಾಮಕಟಂಕಟೆಯು ನನ್ನೊಡನೆ ಯುದ್ಧಕ್ಕೆ ಬಂದು ಪರಾಕ್ರಮದಿಂದ ಹೋರಾಡುತ್ತಾ ನನ್ನ ಶಾರ್ಂಗಧನಸ್ಸಿನ ಬಾಣಗಳನ್ನು ಖಡ್ಗದಿಂದ ನಿವಾರಿಸಿಕೊಂಡು ಓಡಿ ಬಂದು ನನ್ನ ವಾಹನ ಗರುಡನ ತಲೆಯ ಮೇಲೆ ಪ್ರಹಾರ ಮಾಡಿದಳು. ಆ ಹೊಡೆತಕ್ಕೆ ಗರುಡನು ಪ್ರಜ್ಞಾಹೀನನಾಗಿ ಬಿದ್ದನು. ಅವಳನ್ನು ಸಂಹರಿಸಲು ನಾನು ಚಕ್ರಾಯುಧವನ್ನು ಎತ್ತಿಕೊಂಡಾಗ ಕಾಮಾಖ್ಯೆ ಎಂಬ ದೇವಿಯೊಬ್ಬಳು ರಣರಂಗದಲ್ಲಿ ನನ್ನೆದುರಿಗೆ ಬಂದು ನಿಂತು, ವಾಸುದೇವನೇ, ಈಕೆಯನ್ನು ನೀನು ಕೊಲ್ಲಲು ಅರ್ಹನಲ್ಲ. ನಾನು ಅವಳಿಗೆ ಅಜೇಯತ್ವದ ವರವನ್ನು, ಈ ಖಡ್ಗ ಖೇಟಕಗಳೆಂಬ ಆಯುಧಗಳನ್ನು ಕೊಟ್ಟಿರುವೆನು. ಅಲ್ಲದೆ ಅನ್ಯದೃಶವಾದ ಬುದ್ಧಿಶಕ್ತಿಯನ್ನು, ಯುದ್ಧದಲ್ಲಿ ಅಪ್ರತಿಮವಾದ ಶಕ್ತಿಯನ್ನು ಅನುಗ್ರಹಿಸಿರುವೆನು. ಆದುದರಿಂದಲೇ 3 ಹಗಲು ರಾತ್ರಿಗಳಾದರೂ ಯುದ್ಧದಲ್ಲಿ ಇವಳು ನಿನಗೆ ಸೋಲಲಿಲ್ಲ. ಇವಳನ್ನು ನೀನು ರಕ್ಷಿಸು ಎಂದು ಬೇಡಿಕೊಂಡಳು. ಹಾಗಾದರೆ ನಾನು ಯುದ್ಧವನ್ನು ಇಲ್ಲಿಗೆ ನಿಲ್ಲಿಸುವೆನು, ನೀನು ಇವಳನ್ನು ಯುದ್ಧದಿಂದ ಹಿಂದಿರುಗುವಂತೆ ಮಾಡು ಎಂದು ಕೃಷ್ಣನು ದೇವಿಗೆ ಹೇಳಿದನು. ಕಾಮಾಖ್ಯೆಯು ಕಾಮಕಟಂಕಟೆಯನ್ನು ಆಲಂಗಿಸಿಕೊಂಡು, ಮಂಗಳಾಂಗಿಯೇ, ಇನ್ನು ಯುದ್ಧವನ್ನು ಸಾಕು ಮಾಡು. ಇವನು ಮಹಾವಿಷ್ಣುವಿನ ಅವತಾರಿ, ಇವನನ್ನು ಯಾರೂ ಕೊಲ್ಲಲಾರರು. ಯುದ್ಧದಲ್ಲಿ ಅಜೇಯನು. ಇವನನ್ನು ಜಯಿಸುವವನು ಹಿಂದೆ ಇರಲಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ಸಾಕ್ಷಾತ್ ಮಹಾದೇವನೇ ಯುದ್ಧಕ್ಕೆ ಬಂದರೂ ಇವನನ್ನು ಗೆಲ್ಲಲಾರನು. ಇವನು ಮುಂದೆ ನಿನಗೆ ಮಾವನಾಗುವವನು ಎಂಬುದನ್ನು ಮನಸ್ಸಿನಲ್ಲಿ ತಂದುಕೊಂಡು ನಮಸ್ಕರಿಸಿ ಯುದ್ಧದಿಂದ ವಿಮುಖಳಾಗು. ಈತನ ಅಣ್ಣನಾದ ಭೀಮಸೇನನಿಗೆ ನೀನು ಸೊಸೆಯಾಗುವೆ. ಆದ್ದರಿಂದ ಈ ವಾಸುದೇವನು ನಿನಗೆ ಮಾವನಾಗುವನೆಂದು ತಿಳಿದು ಗೌರವಿಸು. ಜ್ಞಾನಿಯಾದ ನಿನಗೆ ನಿನ್ನ ತಂದೆಯ ಮರಣಕ್ಕಾಗಿ ದುಃಖಿಸುವುದಕ್ಕೆ ಕಾರಣವೂ ಇಲ್ಲ. ಹುಟ್ಟಿದ ಜೀವನಿಗೆ ಮೃತ್ಯುವು ನಿಶ್ಚಿತವಾಗಿರುವುದು. ಮೃತನಾದವನು ಪುನಃ ಜನಿಸುವುದೂ ಸತ್ಯವೇ. ಭೂಮಿಯಲ್ಲಿ ಜನಿಸಿದವರಲ್ಲಿ ಯಾರಾದರೂ ಮರಣ ಹೊಂದದೇ ಇದ್ದವರನ್ನು ನೋಡಿರುವೆಯಾ? ಹೇಳು. ಋಷಿಗಳು, ಮಹರ್ಷಿಗಳು, ಮಹಾರಾಜರು, ಮನುಷ್ಯರು ಎಲ್ಲರೂ ಮೃತ್ಯುವಶರಾಗುವವರೇ. ಅಲ್ಲದೆ ನಿನ್ನ ತಂದೆಯು ಶ್ರೀಕೃಷ್ಣನಿಂದಲೇ ಹತನಾದುದರಿಂದ ಅವನ ಪಾಪಗಳೆಲ್ಲವೂ ನಾಶವಾಗಿ ವೈಕುಂಠವನ್ನು ಸೇರಿರುವನು. ಹೀಗೆಂದು ಹೇಳಿದಳು. ದೇವಿಯ ಮಾತಿನಂತೆ ಕಾಮಕಟಂಕಟೆಯು ತನ್ನ ಕೋಪವನ್ನು ತೊರೆದು ಯುದ್ಧವನ್ನು ನಿಲ್ಲಿಸಿ ದೇವಿಗೆ ನಮಸ್ಕರಿಸಿದಳು. ದೇವಿಯು ಅವಳನ್ನು ಆಶೀರ್ವದಿಸುತ್ತಾ, ನೀನು ಭಗದತ್ತ ಮಹಾರಾಜನ ಆಶ್ರಯದಲ್ಲಿ ವಾಸ ಮಾಡುತ್ತಿರು. ಭಗದತ್ತನು ನನ್ನಿಂದಲೇ ಭೂದೇವಿಗೆ ಒಡೆಯನಾಗಿ ಮಾಡಲ್ಪಟ್ಟಿರುವವನು. ಕಾಲಾಂತರದಲ್ಲಿ ಹಿಡಿಂಬೆಯ ಮಗನಾದ ಘಟೋತ್ಕಚನೆಂಬ ಮಹಾಬಲಶಾಲಿಯನ್ನು ಪತಿಯನ್ನಾಗಿ ಪಡೆಯುವೆ. ಹೀಗೆಂದು ಸಮಾಧಾನ ಮಾಡಿ ಕಳುಹಿಸಿಕೊಟ್ಟಳು. ಅವಳು ಭಗದತ್ತನ ಆಶ್ರಯಕ್ಕೆ ಹೊರಟ ಮೇಲೆ ನಾನು ಇಂದ್ರಲೋಕಕ್ಕೆ ಹೋದೆನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.